ಇಲ್ಲ,
ನೋಡಿ, ನಮ್ಮ ಈಗ ಈಗ ನಮ್ಮ ಬಿಜೆಪಿಯ ವಕ್ತಾರರು ಮೂರ್ ನಾಲ್ಕೈದು ವಿಚಾರಗಳನ್ನು ಎತ್ತಿದ್ದಾರೆ.
ವಕ್ತಾರರ ಮಾತಿಗೆ
ಒಂದೇ ನಿಮಿಷ ರಘು.
ಮೊದಲನೇದಾಗಿ ಅವ್ರು ಎತ್ತಿರ್ತಕ್ಕಂಥ ಅವರು ಮೊದಲನೇದಾಗಿ ಅವ್ರು ಎತ್ತಿರ್ತಕ್ಕಂಥ ವಿಚಾರ, ಭಾರತ ನಾಲ್ಕನೇ ಅತಿ ದೊಡ್ಡ ರಾಷ್ಟ್ರ, ಏನು ಎಕನಾಮಿ ಆಗಿದೆ, ಫೋರ್ತ್ ಲಾರ್ಜೆಸ್ಟ್ ಎಕನಾಮಿ ಅಂತ ಹೇಳಿ. ಸೊ ಬಿಜೆಪಿ ನಾಯಕರುಗಳು ನಿಜವಾಗ್ಲೂ ಅವರ ಅವರ ಒಂದು ಚೀಮಾರಿಯನ್ನ ನಮ್ಮ ಭಾರತ ದೇಶದ ಗೀತಾ ಗೋಪಿನಾಥ್ ಎನ್ನುವ ಒಂದು ಹೆಣ್ಣು ಮಗಳು, ಗೀತಾ ಗೋಪಿನಾಥ್ ಎನ್ನುವ ಒಂದು ಹೆಣ್ಣು ಮಗಳು ದಾವೋಸ್ ನಲ್ಲಿ ಚರ್ಚೆ ನಡೆಯುವಾಗ ಓಪನ್ ಅಲ್ಲಿ ಏನು ಇಂಟರ್ನ್ಯಾಷನಲ್ ಪ್ಲಾಟ್ಫಾರ್ಮ್ ಅಲ್ಲಿ ಬಿಜೆಪಿಯ ಮುಖಕ್ಕೆ ಚೀಮಾರಿಯನ್ನು ಹಾಕಿದ್ದಾರೆ. ನೀವು ನಾಲ್ಕನೇ ಇರ್ತಕ್ಕಂಥ ಹಣವನ್ನ ಡಬಲ್ ಮಾಡಿ, ಇರ್ತಕ್ಕಂಥ ಬೆಲೆಯನ್ನ ಡಬಲ್ ಮಾಡಿ ನಾಲ್ಕನೇ ಎಕನಾಮಿ ಅಂತ ಹೇಳೋದಲ್ಲ, ಪರ್ ಕ್ಯಾಪಿಟಲ್ ಇನ್ಕಮ್ ಜಾಸ್ತಿ ಆಗ್ಬೇಕು. ಮತ್ತೆ ಈ ದೇಶದಲ್ಲಿ ಇರ್ತಕ್ಕಂಥ ನೀವೇ ಹೇಳಿರ್ತಕ್ಕಂಥ ಸ್ಮಾರ್ಟ್ ಸಿಟಿ ಅಂತ ಏನ್ ಮಾಡ್ತಿದ್ರಿ, ಅವೆಲ್ಲ ಪೊಲ್ಯೂಷನ್ ಸಿಟಿಗಳಾಗಿದೆ, ಅದನ್ನ ಸರಿಪಡಿಸಿ ಅಂತ ಹೇಳಿದ್ದಾರೆ. ಇದನ್ನ ಬಿಟ್ಟು ನಾನು ಇನ್ ಡೀಟೇಲ್ ಆಗಿ ಹೋಗಲ್ಲ. ಗೀತಾ ಗೋಪಿನಾಥ್ ಅವ್ರು ಹೇಳಿರ್ತಕ್ಕಂಥ ಚೀಮಾರಿ ಮಾತುಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ತಲೆ ತಗ್ಗಿಸುವಂತ ಕೆಲಸ ಮಾಡಿರ್ತಕ್ಕಂಥದ್ದು ಬಿಜೆಪಿಯ ಹೆಮ್ಮೆ. ಹಾಗಾಗಿ ಬಿಜೆಪಿ ಅವರು ಅದನ್ನ ಪರಾಮರ್ಶೆ ಮಾಡ್ಕೊಳ್ಬೇಕು, ಮೊದಲನೇ ವಿಚಾರ. ಇನ್ನು ಬಿಜೆಪಿ ಅವರು ಹೇಳ್ತಾ ಇದ್ದಾರೆ ಈ ಎಮ್ನರೇಗಾದಲ್ಲಿ ಕಳೆದ ಏನು ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳಿ. ಹೌದು ಸ್ವಾಮಿ, ನೀವು ಆ ಭ್ರಷ್ಟಾಚಾರವನ್ನ ಐಡೆಂಟಿಫೈ ಐಡೆಂಟಿಫೈ ಮಾಡೋದಕ್ಕೇನೆ ನಿಮಗೆ ಹನ್ನೊಂದು ವರ್ಷ ಬೇಕು ಅಂತಂದ್ರೆ ನೀವೆಂತ ಅಸಮರ್ಥ ಸರ್ಕಾರ, ಬಿಜೆಪಿ ಕೇಂದ್ರ ಸರ್ಕಾರ ಈ ತಕ್ಕಂತ ಭ್ರಷ್ಟಾಚಾರವನ್ನ ಕಂಡುಹಿಡಿಯೋದಕ್ಕೆ ಹನ್ನೊಂದು ವರ್ಷ ಬೇಕು ಅಂತಂದ್ರೆ ನೀವೆಂತ ವೇಸ್ಟ್ ಸರ್ಕಾರ ಅನ್ನೋದನ್ನ ನಿಮಗೆ ನೀವೇನೆ ಪ್ರೂವ್ ಮಾಡಿದ್ರಿ. ಹಾಗಾಗಿ ಅದನ್ನ ಇನ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮದು ಅಸಮರ್ಥದ ಸರ್ಕಾರ, ಭ್ರಷ್ಟಾಚಾರವನ್ನು ತಡೆಯುವಲ್ಲಿ ನೀವು ಏನು ಪ್ರಯತ್ನವನ್ನು ಮಾಡಿಲ್ಲ. ಯಾಕೆಂದ್ರೆ ನೀವೇನಾದ್ರೂ ಆ ರೀತಿ ಪ್ರಯತ್ನ ಮಾಡಿದಿದ್ರೆ ಎಲ್ಲಿವರೆಗೂ ಒಂದು ರಿಪೋರ್ಟ್ ಅನ್ನಿಲ್ಲ, ಭ್ರಷ್ಟಾಚಾರದ ವಿಚಾರವಾಗಿ ಯಾವುದೇ ರಿಪೋರ್ಟ್ ಇಲ್ಲ, ಭ್ರಷ್ಟಾಚಾರದ ವಿಚಾರವಾಗಿ ಯಾವುದೇ ಒಂದು ಏನೋ ಅಸೆಸ್ಮೆಂಟ್ ಆಗಿಲ್ಲ. ಏಕಾಏಕಿ ನೀವು ಬಂದು ಇಲ್ಲಿ ಭ್ರಷ್ಟಾಚಾರ ಇದೆ ಅಂತ ಹೇಳ್ತಾ ಇದ್ದೀರಾ ಅಂತಂದ್ರೆ ಇದು ನಿಮ್ಮ ಅಸಮರ್ಥತೆಗೆ ಇರ್ತಂತ ಕೈಗನ್ನಡಿ. ಎರಡನೇದು. ಇನ್ನು ಮೂರನೇದು, ರಾಜ್ಯದಲ್ಲೂ ಕೂಡ ಏನು ಐನೂರು ಆರ್ನೂರು ಕೋಟಿ ಏನೋ ಭ್ರಷ್ಟಾಚಾರ ಆಗಿದೆ ಅಂತಾರೆ. ಹೌದು ಸ್ವಾಮಿ, ಅದನ್ನ ಆ ರೀತಿಯ ಭ್ರಷ್ಟಾಚಾರವನ್ನ ಕಂಡಿಡೋದಿಕ್ಕೆ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು, ಮಾನ್ಯ ಏನು ಸಿದ್ದರಾಮಯ್ಯ ಅವರ ನೇತೃತ್ವದ ಡಿ ಕೆ ಶಿವಕುಮಾರ್ ಅವರ ನೇತೃತ್ವ ಕಾಂಗ್ರೆಸ್ ಸರ್ಕಾರನೇ ಬರ್ಬೇಕಾಗ್ತು. ಆ ಎಂಬತ್ತೈದು ಕೇಸ್ಗಳನ್ನೇ ನಾವು ಹಾಕಿದ್ದೇವೆ. ಅದು ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ನಿಮ್ಮ ನಿಮ್ಮ ಅಸಮರ್ಥತೆಯಿಂದ ಏನು forty percent commission P S C ಹಗರಣ ಹಗರಣದಲ್ಲಿ ಏನು ಮುಳುಗಿ ಮಿಂದೆದ್ದಂತ ಬಿಜೆಪಿ ಸರ್ಕಾರದ ಭ್ರಷ್ಟಾಚಾರವನ್ನ ಕಂಡಿಡಿದು ಹೊರಗಡೆ ಎತ್ತಿ ಈಗ ಅದನ್ನ ಇದನ್ನ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. ಅದು ನಮ್ಮ ಹೆಮ್ಮೆ. ಭ್ರಷ್ಟಾಚಾರವನ್ನ ಹೊರಗಡೆ ಎಳ್ದಿದ್ದೀವಿ. ನೀವು ಎರಡ್ ಸಾವಿರದ ಹದಿನಾಲ್ಕು ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರರವರೆಗೆ ಏನನ್ನೂ ಮಾಡ್ದಿರಾ ಬರೀ ಭ್ರಷ್ಟಾಚಾರದಲ್ಲಿ ಮುಳುಗಿದಂತ ಬಿಜೆಪಿ ಸರ್ಕಾರ ಈಗ ಬಂದ್ಬಿಟ್ಟು ನಾವು ಕಂಡಿಡಿದಿರ್ತಕ್ಕಂಥ ಭ್ರಷ್ಟಾಚಾರವನ್ನ ತಡೆಗಟ್ಟುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ರೆ ಅದನ್ನ ನಮ್ಮ ಹೆಮ್ಮೆ ಅಂತ ಹೇಳ್ಕೊಳ್ತೀರಾ. ಇದಕ್ಕಿಂತ ನಾಚಿಕೆಗೇಡಿನ ಬಿಜೆಪಿ ಸಂಗತಿ ಯಾವುದೂ ಇಲ್ಲ. ಇನ್ನು ಮೂರನೇದು, ಗವರ್ನರ್ ಬಗ್ಗೆ ಮಾತಾಡ್ತಾರೆ. ಈ ಗವರ್ನರ್ ಬಗ್ಗೆ ಮಾತಾಡಿದಾಗ ಒಂದು ವಿಚಾರವನ್ನು ಹೇಳ್ತೇನೆ. ನಿಮ್ಮ ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರದ ಆಕ್ಟ್ ಅನ್ನ ಕೇಂದ್ರ ಸರ್ಕಾರದ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ತೆಗೆದುಕೊಳ್ತಕ್ಕಂಥ ನಿರ್ಧಾರವನ್ನ ರಾಷ್ಟ್ರಪತಿಗಳು ಸಹಿ ಹಾಕ್ಬೋದಂತೆ. ಯಾಕೆ ಹೇಗಿದೆಯೋ ಹಾಗೆ ಅದೇ ರಾಜ್ಯದ ರಾಜ್ಯದ ಸಂವಿಧಾನದ ಏನು ಕಸ್ಟೋಡಿಯನ್ ಆಗಿರ್ತಕ್ಕಂಥ ರಾಜ್ಯಪಾಲರು ಅವ್ರು ನೀವ್ ಹೇಳ್ತಾರೆ, ನಾವು ಏನು ರಾಜ್ಯಗಳ ಪ್ರಶ್ನೆ ಮಾಡಿರ್ತಕ್ಕಂಥದ್ದೇನು, ಕೇಂದ್ರ ಸರ್ಕಾರದಿಂದ ಆಗ್ತಾ ಇರ್ತಕ್ಕಂಥ ಕರ್ನಾಟಕಕ್ಕೆ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ನಾವು ಮಾತಾಡಿದೇ ಹೊರತು ಯಾವುದೇ ರಾಜಕೀಯವನ್ನು ಅಲ್ಲಿ ಬೆಳೆಸಿರ್ಲಿಲ್ಲ. ಕೇಂದ್ರ ಸರ್ಕಾರದಿಂದ ಕರ್ನಾಟಕ ಆಗ್ತಾ ಇರ್ತಕ್ಕಂಥ ಹಣಕಾಸಿನ ತಾವು ಇದನ್ನ ಅನ್ಯಾಯವನ್ನ ನಾವು ಪ್ರಶ್ನೆ ಮಾಡಿದ್ರೆ, ಆ ಪ್ರಶ್ನೆಯನ್ನ ಮಾಡದೆ ಮಧ್ಯೆ ರಾಜ್ಯದ ಮೊದಲ ಪ್ರಜೆ ಪ್ರಜೆಯಾಗಿ ಗವರ್ನರ್ ಅವರು ಅದನ್ನ ಓದ್ಬೇಕಿತ್ತು. ಅದನ್ನ ಬಿಟ್ಟು ಇಲ್ಲ ಕೇಂದ್ರ ಸರ್ಕಾರದ ಬಗ್ಗೆ ನೀವು ಕ್ರಿಟಿಸೈಸ್ ಮಾಡ್ತಿದ್ದೀರಿ, ನಾನು ಓದಲ್ಲ ಅಂತ ಹೇಳಿ ನೀವು ಏನು ಪಲಾಯನವಾದ ಮಾಡಿದ್ರೆ ಅಥವಾ ನೀವು ಓಡೋದ್ರೆ ಅದು ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ಚ್ಯುತಿ.
ಸರಿ
ನೀವು ಸಂವಿಧಾನವನ್ನ ನೀವು ನಮ್ಮ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಏನ್ ಎಲೆಕ್ಟೆಡ್ ಬಾಡಿ ಇದೆ ಅವರಿಗೆ ಮಾಡಿರ್ತಕ್ಕಂಥ ಅವಮಾನ, ಏಳು ಕೋಟಿ ಕನ್ನಡಿಗರಿಗೆ ಬಿಜೆಪಿ ಸರ್ಕಾರ ಇಂಡೈರೆಕ್ಟ್ ಆಗಿ ಮಾಡಿರ್ತಕ್ಕಂಥ ಅವಮಾನ ಮೂರನೇದು. ಇನ್ನು ನಮ್ಮ ನಾ ಇದು ಈ ಉದ್ಯೋಗದ ಬಗ್ಗೆ ಮಾತಾಡ್ತಾ ಇದ್ದೀರಿ, ಉದ್ಯೋಗ ಅಲ್ಲ ಸ್ವಾಮಿ, ನೀವು ಕಳೆದ ನೀವೇ ನಾವೆಲ್ಲ ಹೇಳಿರ್ತಕ್ಕಂಥದ್ದು. ನರೇಂದ್ರ ಮೋದಿ ಅವರು ಹೇಳಿದ್ರು ನಾನು ಹರ್ ಸಾಲ್ ಎರಡೆರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರಿ. ನೀವು ಎರಡು ಕೋಟಿ ಉದ್ಯೋಗವನ್ನ ಸೃಷ್ಟಿ ಮಾಡಿದಿದ್ರೆ ಅಥವಾ ನೀವು ಕಳೆದ ಹನ್ನೊಂದು ವರ್ಷದಲ್ಲಿ ನೀವೇನಾದ್ರೂ ಸಾಧನೆ ಮಾಡಿದಿದ್ರೆ ಇಲ್ಲಿವರೆಗೂ ಈಗೂ ಯಾಕೆ ಅಕ್ಕಿಯನ್ನ ಉಚಿತವಾಗಿ ಕೊಡ್ತಾ ಇದ್ದೀರಿ? ನೀವು ಉಚಿತ ಉಚಿತವಾಗಿ ಅಕ್ಕಿಯನ್ನ ಕೊಡುವಂತ ಸಂದರ್ಭನೇ ಬರ್ತಿರ್ಲಿಲ್ಲ. ಯಾಕೆಂದ್ರೆ ನಿಮ್ಮ ಕೇಂದ್ರ ಸರ್ಕಾರ ಕಳೆದ ಹನ್ನೊಂದು ವರ್ಷದಲ್ಲಿ ಸಂಪೂರ್ಣವಾಗಿ ವಿಫಲ ವಿಫಲವಾಗಿದೆ. ಈ ದೇಶದ ಜನತೆಗೆ ಕೇವಲ ನೀವು ಏನ್ ಮಾಡ್ತಾ ಇದ್ರಿ? ಆಕ್ಟ್ ಅಲ್ಲಿ ಏನ್ ನಾವು ಕೇಳ್ತಾ ಇರೋದು, ನೀವು ಆಕ್ಟ್ ಅಲ್ಲಿ ನೂರ್ ದಿನ ನೂರ ಹದಿನೈದು ಒಂದೇ ಒಂದ್ ಲಾಸ್ಟ್ ಒನ್ ಮಿನಿಟ್ ಮಂಜುಳಾ, ನೀವು ಆಕ್ಟ್ ಅಲ್ಲಿ ನೀವು ಏನ್ ಮಾಡಿದಿರಿ ಅಂತ ಕೇಳ್ತಿಲ್ಲ ನಾವು.
ಸರಿ
ಆಕ್ಟ್ ಅಲ್ಲಿ ನಿಜವಾಗ್ಲೂ ಡಿಗ್ನಿಟಿಗೆನ್ನ ಮೈಂಟೈನ್ ಮಾಡ್ತಾ, ಅಂದ್ರೆ ಒಬ್ಬ ಕೂಲಿ ಬೇಕು ಅಂತ ಹೇಳಿದವ್ರಿಗೆ ಬದುಕುವ ಹಕ್ಕನ್ನ ಕೊಡ್ತಿದ್ವಿ.
ಸರಿ ಸರಿ
ಆದ್ರೆ ಆ ಬದುಕುವ ಹಕ್ಕನ್ನ ಕಿತ್ಕೊಂಡು ನೀವು ನೀವು ಕೇವಲ ಶ್ರೀಮಂತರ ಪರವಾಗಿ ಎನ್ನುವುದನ್ನ ಪ್ರೂವ್ ಮಾಡಿದಿರಿ. ಅದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಬಿಜೆಪಿ ಬೇರೆ ಯಾವುದು ಇಲ್ಲ.
ಸರಿ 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 ಓಕೆ ಮಹೇಶ್ ಅವರೇ, ಮೂರ್ ಪ್ರಶ್ನೆಗಳನ್ನ ಕೇಳ್ಬಿಡ್ತೀನಿ. ಒಂದು, ಒಂದು ಕಾಯ್ದೆಯನ್ನ ಬಲವರ್ಧನೆ ಅದು ಯಾರೇ ಮಾಡಿರ್ಲಿ, ಜನರ ಉಪಯೋಗಕ್ಕಾಗಿದ್ರೆ ಅದನ್ನ ಬಲವರ್ಧನೆ ಮಾಡೋದ್ರಲ್ಲಿ ಅಥವಾ ಹೆಸರು ಬದಲಾವಣೆ ತಪ್ಪಿಲ್ಲ. ಆದ್ರೆ ನೀವೊಂದ್ ಸಕಾರಣ ಕೊಡ್ಬೇಕಾಗತ್ತೆ. ಆ ಅಂದ್ರೆ ದೇಶದ ಜನ ಕೂಡ ಕೇಳ್ತಿದ್ದಾರೆ, ಯಾಕೆ ಮಹಾತ್ಮ ಗಾಂಧಿ ಅವರನ್ನ ಹೆಸರು ತೆಗೆಯಲಾಯ್ತು ಅನ್ನೋದು ಮೊದಲ ಪ್ರಶ್ನೆ. ಇನ್ನೊಂದು, ತೊಂಬತ್ತು ಹತ್ತರಷ್ಟಿದ್ದ ಒಂದು ಅನುದಾನ ಹಣದ ಪ್ರಮಾಣ ಏನಿತ್ತು ಅದನ್ನ ಅರವತ್ತು ನಲವತ್ತು ಮಾಡಿದ್ದೀವಿ. ರಾಜ್ಯಗಳಿಗಾಗ್ಲೇ ಆರ್ಥಿಕ, ಅದು ಬರೀ ಬಿಜೆಪಿ ಏತರ ರಾಜ್ಯಗಳು ಅಂತಲ್ಲ, ಮಹಾರಾಷ್ಟ್ರ ತಗೊಳ್ಳಿ, ಮಧ್ಯಪ್ರದೇಶ ತಗೊಳ್ಳಿ, ಆರ್ಥಿಕ ಸಂಕಷ್ಟ ಇದೆ. ನಲವತ್ತು ಪರ್ಸೆಂಟ್ ರಾಜ್ಯಗಳಿಗೆ ಹೆಚ್ಚುವರಿ ಹೊರೆ ಆಗೋದಿಲ್ವಾ? ಇನ್ನೊಂದು, ಅದು ಮನ್ರೇಗಾದಲ್ಲಿ ಕಾನೂನಿತ್ತು, ಅಂದ್ರೆ ಒಬ್ಬ ವ್ಯಕ್ತಿ ಗ್ರಾಮ ಪಂಚಾಯತ್ ಹೋಗಿ ನನ್ನ ಉದ್ಯೋಗ ಕೊಡಿ ಅಂತ ಕೇಳುವ ಹಕ್ಕಿತ್ತು. ಆದ್ರೆ ಈಗ ಬದಲಾವಣೆ ಮಾಡಿರೋದ್ರಲ್ಲಿ ಅದು ಬಜೆಟ್ ಆಧಾರಿತ ಇದೆ, ಅದು ಹಕ್ಕಾಗಿ ಉಳಿಯೋದಿಲ್ಲ. ಈ ಮೂರರ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ?
ಮೊದಲನೇದು ಮೂರಕ್ಕೂ ಉತ್ತರ ಕೊಡ್ತಾನೆ. ಮೊದಲನೇದು ನಟರಾಜ್ ಅವರು, ಹಿರಿಯರಾದಂತ ನಟರಾಜ್ ಅವರು ಮಾತನಾಡ್ತಂತ ಸಂದರ್ಭದೊಳಗಡೆ ಈ ದೇಶದ ಒಳಗಡೆ ಈ ಕಾಯ್ದೆ ತರಬೇಕಾದ್ರೆ ಪಾವರ್ಟಿ, ಅವ್ರು ಹೇಳಿದ್ರು ವಿಶ್ವನಾಥ್ ಅವರು ಬಡತನ ಬರ ಬಂದಿತ್ತು ಅಂತಕ್ಕಂಥದ್ದು. ಈ ದೇಶದೊಳಗಡೆ ಅಂದಾಜು ಒಂದು ಇಪ್ಪತ್ತೆಂಟು ಪಾಯಿಂಟ್ ಇಪ್ಪತ್ತೊಂಬತ್ತು ಪರ್ಸೆಂಟ್ ಬಡತನ ಇತ್ತು. ಆ ಬಡತನ ರೇಖೆಗಿಂತ ಕಳೆದ ಹದಿನಾಲ್ಕು ವರ್ಷಗಳಲ್ಲಿ ಇಪ್ಪತ್ತೈದು ಕೋಟಿ ಜನ ಬಡತನದಿಂದ ಹೊರ ಬಂದಿರತಕ್ಕಂಥದ್ದು ವರದಿಗಳು ಹೇಳ್ತಾ ಇದೆ. ಈಗ ಉಳ್ಕೊಂಡಿರ್ತಕ್ಕಂಥದ್ದು ನಾಲ್ಕು ಪಾಯಿಂಟ್ ಎಂಟು ಕೋಟಿ ಏನು ಬಡತನ ಅಂತಕ್ಕಂಥದ್ದು ಈ ದೇಶದಲ್ಲಿ ಒಂದು. ಈ ಕಾಯ್ದೆ ಹೇಗೆ ಗೇಮ್ ಚೇಂಜರ್ ಅಂತಕ್ಕಂಥದ್ದು. ಮೊದಲನೇದು ತಾವು ಮಹಾತ್ಮ ಗಾಂಧಿ ಅವ್ರ ಬಗ್ಗೆ ಕೇಳಿದ್ರಿ. ನಿಮ್ಗೆ ಒಂದು ನೋಡಿ, ಇಲ್ಲಿ ಇರ್ತಕ್ಕಂಥದ್ದು ಇದು ಎಲ್ಲೂ ಕೂಡ ಇದು ರಾಮ್ ಅಂತ ನಾನು ಹೇಳಿಲ್ಲ. ಇದಿರ್ತಕ್ಕಂಥದ್ದು ವಿಕಸಿತ ಭಾರತದ ಗ್ರಾಮೀಣ ವಿಕಸಿತ ಭಾರತ ಆವೇಜಿನ್ ಯೋಜನೆಯ ಮಿಷನ್ ಅಂತೇಳಿ ಇದನ್ನ ಕರಿಬೇಕಾದ್ರೆ ಶಾರ್ಟ್ ಫಾರ್ಮ್ ಅಲ್ಲಿ ರಾಮ್ ಅಂತ ಬಂದಿರತಕ್ಕಂಥದ್ದು. ಯಾವ ಮಹಾತ್ಮ ಗಾಂಧಿಯ ಕನಸೇನಿತ್ತು, ಯಾವ ಕನಸೇನಿದೆ ರಾಮರಾಜ್ಯ ಆಗ್ಬೇಕು ಅಂತ ಅವರ ತಮ್ಮ ಜೀವದ ಕಟ್ಟ ಕಡೆ ಉಸಿರಿನ ತನಕ ರಾಮರಾಜ್ಯ ಆಗ್ಬೇಕು ಅಂತ ಸಂಕಲ್ಪ ಇದೆ. ನಾವು ಯಾವುದೋ ವ್ಯಕ್ತಿಯ ಆಧಾರದ ಮೇಲೆ ಇದನ್ನ ಹೆಸರಿಟ್ಟಿಲ್ಲ. ಕಾಂಗ್ರೆಸ್ ಅವರು ಈ ದೇಶದ ಒಳಗಡೆ ಒಂದು ಕುಟುಂಬದ ಹೆಸರನ್ನ ಏಳ್ನೂರ ಎಂಬತ್ತು ಯೋಜನೆಗಳಿಗೆ ಇಟ್ಟಿದ್ದಾರೆ. ಅದು ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಇಲ್ಲಿ ತನಕ ಏಳ್ನೂರ ಎಂಬತ್ತು ಸ್ಕೀಮ್ಗಳಿಗೆ, ಸ್ಟೇಡಿಯಂಗಳಿಗೆ ಎಲ್ಲವೂ ಗೊತ್ತಂತಾನೆ. ಅಂದ್ರೆ ಗುಲಾಮ್ತನದ ಮಾನಸಿಕತೆ ಇರ್ತಕ್ಕಂಥ ಒಂದು ರಾಜಕೀಯ ಪಾರ್ಟಿಗೆ ಬೇರೆಯವ್ರ ಬಗ್ಗೆ ಮಾತನಾಡುವಂತ ಯಾವ ನೈತಿಕತೆ ಇಲ್ಲ. ಪ್ರಶ್ನೆ ಇರ್ತಕ್ಕಂಥದ್ದು ಮಹಾತ್ಮ ಗಾಂಧಿ ಅವರ ಆಶಯ ಆಗ್ಬೇಕೋ ಹೆಸರಾಗ್ಬೇಕೋ? ಮಹಾತ್ಮ ಗಾಂಧಿ ಅವರ ಕನಸಿದ್ದಿದ್ದೆ ಗ್ರಾಮೀಣ ವಿಕಾಸ ಆಗ್ಬೇಕು ಅಂತ. ಗ್ರಾಮ ಮಹಾತ್ಮ ಗಾಂಧಿ ಅವರ ಕನಸಿದ್ದಿದ್ದು ರಾಮರಾಜ್ಯ ಆಗ್ಬೇಕು ಅಂತ. ಆ ರಾಮನ ಹೆಸರಿಗೆ ಇವ್ರಿಗೆ ರಾಮ ಅಂದ್ರೆ ಅಲರ್ಜಿ, ಇವ್ರಿಗೆ ರಾಮ ಅಂದ್ರೆ ದ್ವೇಷ, ಇವ್ರಿಗೆ ರಾಮ ಸರಿಗ್ ಬರೋದಿಲ್ಲ ಅಂತ ಹೇಳಿ ಎಂತ ದುಷ್ಟರು ಅಂದ್ರೆ ಇವರು. ಮೊನ್ನೆ ರಾಜ್ಯಪಾಲರ ಭಾಷಣದಲ್ಲಿ ಎಲ್ಲೆಲ್ಲ ಗ್ರಾಮ ರಾಮ ಬರತ್ತಲ್ಲಿ ಗ್ರಾಮ ಅಂತ ಹಾಕಿದ್ದಾರೆ. ಇವ್ರಿಗೆ ರಾಮನ್ ಬಗ್ಗೆ ಅಸ್ತಿತ್ವದ ಬಗ್ಗೆ ಪ್ರಶ್ನೆ ಮಾಡ್ತಾರೆ. ಇವ್ರಿಗೆ ಏನ್ರಿ ಮಹಾತ್ಮ ಗಾಂಧಿ ಕನಸು ಏನ್ ಗೊತ್ತಿತ್ತು? ಇವತ್ತು ನಮ್ಮ ಪ್ರಿಯಾಂಬಲ್ ಇದೆಯಲ್ಲ, ನಮ್ ದೇಶದ ಸಂವಿಧಾನ ಬರೆದಿದಾರಲ್ಲ, ಆ ಸಂವಿಧಾನದಲ್ಲಿ ಹದಿನೇಳು ಚಿತ್ರಗಳನ್ನ ಬರ್ದಿದ್ದಾರೆ. ಹದಿನೇಳು ಬೇರೆ ಬೇರೆ ವ್ಯಕ್ತಿಗಳ ಚಿತ್ರಗಳನ್ನ, ಅಂದ್ರೆ ಮಹಾಪುರುಷರ ಪೌರಾಣಿಕ ಚಿತ್ರಗಳನ್ನ ಆ ಗೋಲ್ಡ್ ಆ ಒಂದು ಒರಿಜಿನಲ್ ಸಂವಿಧಾನದಲ್ಲಿ ಬರೆದಿದ್ದಾರೆ. ಅದಕ್ಕೆ ಕೇಳಿದಂತ ಸಂದರ್ಭದಲ್ಲಿ ರಾಜೇಂದ್ರ ಪ್ರಸಾದ್ಗೆ ಆ ಚಿತ್ರ ಬರೆದಂತ ಆ ರಾಮ್ ಹೇಳ್ತಾರೆ, ನನ್ನ ಹೆಸರು ಬೇಡ, ರಾಮನ ಹೆಸರು ಈ ಸಂವಿಧಾನದಲ್ಲಿ ಇರ್ಬೇಕು ಅಂತ ರಾಮ್ ಅಂತ ಬರ್ತಾರೆ. ಈ ಮೂರ್ಖರಿಗೆ ಅದು ಗೊತ್ತಿಲ್ಲ. ಇವ್ರು ಏನಂತಂದ್ರೆ ಬಿಜೆಪಿನ ವಿರೋಧ ಮಾಡ ಬರೋದ್ ಒಳಗಡೆ ಸಂವಿಧಾನವನ್ನ ವಿರೋಧ ಮಾಡ್ತಿರ್ತಕ್ಕಂಥ. ಎರಡನೇ ಪ್ರಶ್ನೆ ತೊಂಬತ್ತು ಹತ್ತಕ್ಕೆ ಬಂದೆ. ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಈ ರಾಜ್ಯದ ಹಣವನ್ನ ಈ ಗ್ಯಾರಂಟಿಗೆ ವಿನಿಯೋಗ ಮಾಡ್ತಾರೆ. ಗ್ಯಾರಂಟಿ ಅಂತಕ್ಕಂಥದ್ದು ಒಂದು ಪ್ರೋಗ್ರಾಮ್, ಅದು ಯಾವಾಗ ಬೇಕಾದ್ರೂ ಆ ಪ್ರೋಗ್ರಾಮ್. ಆ ಗ್ಯಾರಂಟಿ ಕಾರ್ಯಕ್ರಮದಿಂದ ಈ ಏನಾದ್ರು ನಮ್ಮ ಬದುಕನ್ನ ಹಸನು ಮಾಡುವಂತ ಕೆಲಸ ಆಗ್ತಿದೆಯಾ? ಯಾವುದೋ ಒಂದು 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 ರಾಜ್ಯ ಸರ್ಕಾರ ಆಗಿ ತನ್ನ ಊರಿನ ತನ್ನ ಗ್ರಾಮದ ವಿಕಾಸಕ್ಕೆ ಆತನ ಪಾತ್ರ ಏನು, ಅವನ ಪಾಲ್ಗೊಳ್ಳುವಿಕೆ ಏನು? ಪ್ರಮಾಣ ವಚನ ತಗೋತಾರೆ ಸಂವಿಧಾನದ ರಾಗ ದ್ವೇಷ ಇಲ್ಲದೆ ನನ್ನ ನಮ್ದು ಇದನ್ನ ಮಾಡ್ತೀನಿ ಅಂತ. ಹಾಗಾದ್ರೆ ಸಂವಿಧಾನದ ಬಾಧ್ಯತೆ ಇರೋದಿಲ್ವಾ?
ಈಶಾನ್ಯ ರಾಜ್ಯಗಳಿಗೆ ಹನ್ನೆರಡು ಹನ್ನೆರಡು ರಾಜ್ಯಗಳಿಗೆ ಹೊರತುಪಡಿಸಿದೀವಿ, ಯಾಕಂದ್ರೆ ಅಲ್ಲಿ ಬಹಳ ಹಿಂದೆ ಉಳಿದಿದ್ದಾರೆ, ಆ ಪ್ರದೇಶವನ್ನ ತರಬೇಕು ಅಂತೇಳಿ. ಆ ಕಾರಣಕ್ಕೋಸ್ಕರ ಒಂದು ರಾಜ್ಯ, ಒಂದು ಸಮೃದ್ಧಿ ಇರ್ತಕ್ಕಂಥ ರಾಜ್ಯ ತನ್ನ ಗ್ರಾಮದ ವಿಕಾಸ ಮತ್ತೊಮ್ಮೆ ಆ ಬಡ್ಜೆಟ್ ಮಾಡಕ್ ಬರೋದಿಲ್ವಲ್ಲ. ಇದಕ್ಕೆ ನಾಲ್ಕು ಡೈರೆಕ್ಷನ್ಸ್ ಅಂತ ಕೊಟ್ಟಿದಾರಲ್ಲ. ಮೊದಲನೇ ಆದ್ಯತೆ ಕುಡಿಯೋ ನೀರಿಗೆ, ಜಲಸಂಪನ್ಮೂಲ, ಜಲವಿದ್ಯೆ, ಇದನ್ನ ಸರಿ ಮಾಡ್ಬೇಕು. ಎರಡನೇ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು ಆರೋಗ್ಯ, ಮೂರನೇದು ಕೊಟ್ಟಿರ್ತಕ್ಕಂಥದ್ದು ಶಿಕ್ಷಣ. ಒಂದ್ ಶಾಲೆ ಬಂದ್ರೆ ಮತ್ತೆ ಅದಕ್ಕೇನ್ ಖರ್ಚು ಮಾಡಕ್ ಬರುತ್ತೆ, ನೀರ್ ಕೊಟ್ರೆ ಏನ್ ಖರ್ಚು ಮಾಡಕ್ ಬರುತ್ತೆ? ಇವರೇ ರೋಟಿ ಕಪಡ ಮಕಾನ್ ಅಂತ ಘೋಷಣೆ ಆಗ್ತಾ ಇದ್ರು, ಗರೀಬಿ ಹಟಾವೋ ಅಂತ ಘೋಷಣೆ ಮಾಡಿ ನಾಚಿಕೆ ಆಗ್ಬೇಕು ಈ ಪಾರ್ಟಿಗೆ. ಎಪ್ಪತ್ತು ವರ್ಷ ಆಳಿದ್ದಾರೆ, ಹದ್ನಾಲ್ಕು ವರ್ಷ ಬಡತನ ಸರಿ ಮಾಡ್ಲಿಲ್ವಂತೆ, ಎಪ್ಪತ್ತು ವರ್ಷ ಇವ್ರು ಆಳಿದ್ರು. ಒಂದು ಕಂ
ಸರಿ ಮಹೇಶ್ ಅವರೇ, ನಿಮ್ಮ ಆಡಿಯೋ ಸ್ವಲ್ಪ ಸಮಸ್ಯೆ ಆಗಿದೆ, ಮಾತಾಡ್ತೀನಿ ನಿಮ್ ಜೊತೆಗೆ. ಪ್ರಶಾಂತಿ ಅವರೇ, ಆ ಮಹೇಶ್ ಅವರು ಉತ್ತರಿಸ್ತಾ ಇದ್ರು. ಆದ್ರೆ ರಾಜ್ಯಗಳಿಗೆ ಹೊರೆ ಆಗೋದ್ರಿಂದ ಈಗ ಒಂದ್ ಕಡೆಯಲ್ಲಿ ರಾಜ್ಯಗಳು ಬೇರೆ ಬೇರೆ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಬೇಕಾಗತ್ತೆ. ಇವತ್ ಯಾವುದೇ ಗೌರ್ಮೆಂಟ್ ಇರ್ಬೋದು, ಅದ್ ನಾಳೆ ನೀವೇ ಅಧಿಕಾರಕ್ಕೆ ಬರ್ಬೋದು. ರಾಜ್ಯಗಳ ಮೇಲೆ ನಲವತ್ತು ಪರ್ಸೆಂಟ್ ಹೊರೆ ಅಂತ ಅಂದ್ರೆ ಕೇಂದ್ರ ಒಂದ್ ಕಡೆಯಲ್ಲಿ ತನ್ನ ಕರ್ತವ್ಯದಿಂದ ತನ್ನ ಜವಾಬ್ದಾರಿಯಿಂದ ಹಿಂದೆ ಸರಿತಾ ಇದೆ, ರಾಜ್ಯಗಳಿಗೆ ಹೆಚ್ಚುವರಿ ಹೊರೆಯನ್ನ ಹಾಕ್ತಾ ಇದೆ. ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ ತಾವು?
ಇಲ್ಲ ಮೇಡಮ್, ಇವಾಗ ನೋಡಿ, ಆ ಈ ಏನು ಈ ಮನ್ ಈ ಹಣ ಇದೆ, ಕೇಂದ್ರ ಸರ್ಕಾರ ಏನು ಇದು ಮಾಡ್ತಾ ಇಲ್ಲ, ಅವರೆಲ್ಲ ಪರಿಶೀಲಿಸಿ ಪಾರದರ್ಶಕವಾಗಿ ಭ್ರಷ್ಟ ಭ್ರಷ್ಟರಹಿತವಾಗಿ ಎಲ್ಲ ಒಂದು ವ್ಯವಸ್ಥೆಯನ್ನ ಮಾಡೋ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ಸೆಂಟ್ರಲ್ ಫಂಡ್ ಬಂದು ಎರಡ್ ಸಾವಿರದ ಆರರಿಂದ ಹದಿಮೂರವರೆಗೆ ಎರಡ್ ಲಕ್ಷದ ಹದಿಮೂರ್ ಸಾವಿರದ ಇನ್ನೂರ ಇಪ್ಪತ್ತು ಕೋಟಿ ಕೊಟ್ಟಿದೆ. ಆ ಅನುದಾನ ಏನು ಬಿಡುಗಡೆ ಮಾಡಿದೆ. ಇವರು ಅದ್ರಲ್ಲಿ ಖಾಲಿ ಯಾರು ಯು ಪಿ ಎ ಸರ್ಕಾರ ಇತ್ತಲ್ಲ, ನೂರ ಐವತ್ ಮೂರು ಲಕ್ಷ ವರ್ಕ್ಗಳು ಮಾತ್ರ ಆಗಿದೆ, ನೂರ ಐವತ್ತು ಮೂರು ಲಕ್ಷಗಳು ವರ್ಕ್ ಅಷ್ಟೇ. ಅದೇ ನೀವು ನರೇಂದ್ರ ಮೋದಿ ಸರ್ಕಾರ ತಗೊಂಡಾಗ ಈ ಎಂಟು ಲಕ್ಷ ಮೂರು ಸಾವಿರದ ಎಂಟ್ನೂರ ಹತ್ತು ಕೋಟಿ ಏನು ಅನು ಆ ಅನುದಾನ ಬಿಡುಗಡೆ ಆಗಿದೆ, ಇದೇ ಎಂಟುನೂರ ಅರವತ್ತೆರಡು ಲಕ್ಷ ವರ್ಕ್ಗಳಾಗಿದೆ ಇವ್ರ ಟೈಮಲ್ಲಿ. ಅಂದ್ರೆ ಲ್ಯಾಪ್ಸ್ ಎಲ್ಲ ಆಗ್ತಾ ಇದೆ, ಯಾವ ಸರ್ಕಾರದ ಅವಧಿಯಲ್ಲಿ ಆಗ್ತಾ ಇದೆ, ಸೊ ಯಾವ ರೀತಿ ನಾವು ಮಾಡಿಫೈ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಪಾಪ ಏನೋ ಕೇಂದ್ರ ಸರ್ಕಾರ ವರ್ಕ್ ಮಾಡ್ತಾ ಇದ್ರೆ, ಇವರು ಇಷ್ಟು ದಿವಸ ನೀವು ಏನ್ ಮಾಡ್ತಾ ಇದ್ರಿ, ಇಷ್ಟು ದಿವಸ ಇದೇನೋ ನೇರವಾಗಿ ಕೇಂದ್ರ ಸರ್ಕಾರನೇ ಇದಕ್ಕೆ ನೆರವಾಗ್ಬೇಕು. ಪ್ರತಿ ರಾಜ್ಯಗಳಿಗೂ ಈ ಒಂದು ಹಣಗಳ ಹಣವನ್ನ ಬಿಡುಗಡೆ ಮಾಡೋದಕ್ಕೂ ಕೇ ನೇರವಾಗಿ ಸರ್ಕಾರ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡ್ಬೇಕು. ಅದ್ರಲ್ಲಿ ಇವರು ಹೆಸರಲ್ಲಿ ಬದಲಾವಣೆ ಮಾಡೋದ್ರಿಂದ ಏನು ನೀವು ಫೈನಲಿ ಏನ್ ಅಲ್ಟಿಮೇಟ್ ಗೋಲ್ ಇರೋದು, ನಾವು ಇದನ್ನ ಸರಿಯಾದ ರೀತಿಯಲ್ಲಿ ಭ್ರಷ್ಟರಹಿತವಾಗಿ ನಾವು ಜನರಿಗೆ ಎಲ್ಲ ರೀತಿಯಲ್ಲಿ ಸಹಾಯ ಮಾಡ್ತಾ ಇದೀವಾ, ಇದು ಎಲ್ಲ ಈ ಏನು ಅನುದಾನ ಹೋಗ್ತಾ ಇದೆ ಕರೆಕ್ಟ್ ಆಗಿ ಎಲ್ಲ ಲೇಬರ್ ಕ್ಲಾಸ್ ವರ್ಗ್ಗಳಿಗೆಲ್ಲ ಹೋಗ್ತಾ ಇದ್ಯಾ, ಅವರ ಒಂದು ಜೀವ ಜೀವನ ನಾವು ಸಂರಕ್ಷಿಸ್ತಾ ಇದೀವಾ ಅನ್ನೋ ರೀತಿಯಲ್ಲಿ ಇವರು ವರ್ಕ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಕ್ಯಾಪಿಟಲ್ ಅಸೆಟ್ ನಮ್ಗೆ ಬರ್ತಾ ಇದೆಯಾ? ಸೊ it is like ನಾವು ಎಷ್ಟು ನಮ್ಗೆ ಕ್ಯಾಪಿಟಲ್ ಅಸೆಟ್ಗಳು ಬರ್ತಾ ಇರ್ತಾವೋ ಅಷ್ಟೇ ನಾವು ಇದನ್ನ ಒಂದು ಉನ್ನತ ಒಂದು ಮಟ್ಟದಲ್ಲಿ ಪಾರದರ್ಶಕವಾಗಿ ಮಾಡ್ಕೊಂಡು ಹೋಗ್ಬೋದು. ಆದ್ರೆ ಯು ಪಿ ಎ ಸರ್ಕಾರದಲ್ಲಿ ಬಿಲ್ಗಳೇ ನಾಲ್ಕು ಸಲ ಐದೈದ್ ಸಲ ಆಗಿರೋ ವರದಿ ಬಂದ್ಮೇಲೂ ಈ ರೀತಿ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದ್ಮೇಲೂ ಇವಾಗ ಈಗ ಕೇಂದ್ರ ಸರ್ಕಾರ ಸುಮ್ನೆ ಕೈ ಕಟ್ ಕೂತ್ಕೊಳ್ಬಾರ್ದು. ಅದನ್ನೇ ಮಾಡ್ತಾ ಇರೋದು. ಇವಾಗ ಇಷ್ಟ್ ದಿವ್ಸ ಏನ್ ಮಾಡ್ತೀವಿ, ಈಗ್ಲಾದ್ರೂ ಮಾಡ್ತಾ ಇದಾರಲ್ಲ, ಅದನ್ನ ಒಪ್ಕೊಳ್ಳಿ. ನೀವು ಒಪ್ಕೊಳ್ಳೋ ಬದ್ಲು ನೀವು ಬೊಬ್ಬೆ ಹೊಡಿತಾ ಇದ್ರೆ ಆಗುತ್ತೆ.
ಇಲ್ಲ ಪ್ರಶಾಂತ್.
ನೀವು ಒಪ್ಕೊಳ್ಳಿ, ಮಾಡ್ತಾ ಇದೆ, ಖುಷಿ ಪಡಿ. ಅದಕ್ಕೆ ನೀವು ಇದೇನು ನಾನು ಕೆಟ್ಟದು ಈ ಒಂದು ಆ ಏನ್ ಯೋಜನೆ ಕೆಟ್ಟದಂತ ಹೇಳೇ ಇಲ್ಲ. ಆವಾಗ ಮಾಡಿದ್ದು ಒಳ್ಳೇದಕ್ಕಾಗಿ ಮಾಡಿದ್ದು. ಆದ್ರೆ ಒಳ್ಳೇದಕ್ಕಾಗಿ ಮಾಡಿರುವಂತದ್ದು ನೀವು ಎಷ್ಟು ಎಷ್ಟು ಮಟ್ಟಿಗೆ ನೀವು ಉಪಯೋಗಿಸ್ಕೊಳ್ತಾ ಇದ್ದೀರಾ, ಎಷ್ಟು ಮಟ್ಟಿಗೆ ಇದು ಎಷ್ಟು ಅನ್ಯಾಯ, ಪಾರದರ್ಶಕತೆ ಇಲ್ದೆ ನಡೀತಾ ಇದೆ ಎಲ್ಲವೂ. ಅದನ್ನ ನೋಡಿ ಮಾಡಿಫಿಕೇಶನ್ ಕೇಂದ್ರ ಸರ್ಕಾರ ಏನು ಕ್ರಮ ಕೈಗೊಳ್ಬೇಕು ಅದನ್ನ ತಗೊಳ್ಳೋದಕ್ಕೆ ಇವರು ಎಲ್ಲೋ ಒಂದ್ ಕಡೆ ಇವ್ರಿಗೆ ಗಾಂಧೀಜಿ ಹೆಸರು ಹೊಟ್ಟೋಯ್ತು ಅಂತ ಹೇಳಿ, ಇವಾಗ ಗಾಂಧೀಜಿ ಹೆಸರು ಈಗ ಇವ್ರು ಎಷ್ಟಿಟ್ರು ಅಂತ ನಾನು ಆವಾಗ್ಲೇ ಪ್ರಶ್ನೆ ಮಾಡಿದೆ. ಇವ್ರು ಅದನ್ನು ಅದಕ್ಕೂ ಉತ್ತರ ಕೊಟ್ಟಿಲ್ಲ ರಘು ದೊಡ್ಡೇರಿ ಅವರು. ಇವಾಗ ಬೊಬ್ಬೆ ಹೊಡಿತಾ ಇದ್ದಾರೆ, ಹೆಸರು ತೆಗೆದ್ರು ಹೆಸರು ತೆಗೆದ್ರು. ಅಲ್ಲ, ಯೋಜನೆ ಮುಖ್ಯ, ಜನರಿಗೆ ನಾವು ಕೆಲಸ ನಿರು ನಿರುದ್ಯೋಗ ಸಮಸ್ಯೆಗಳನ್ನ ದೂರ ಮಾಡೋದು ಮುಖ್ಯ ಅಲ್ವಾ? ಅದನ್ನ ನಾವು ಮಾಡ್ತಾ ಇರೋದ್ರಲ್ಲಿ ಅದು ತಪ್ಪೇನಿದೆ ಅಂತ ಕೇಳಿದ್ರೆ ಇವರು ಏನೇ ಕೇಂದ್ರ ಸರ್ಕಾರ ಮಾಡಿದ್ರು ಕೂಡ ಅದು ತಪ್ಪು ಅದು ತಪ್ಪು ಅಂತ ಹೇಳ್ಕೊಂಡ್ ಬರ್ತಾ ಇರೋ ಕಾಂಗ್ರೆಸ್ಗರಿಗೆ ನಿಮ್ಗೆ ಎಲ್ಲೆಲ್ಲಿ ಮೂರ್ ರಾಜ್ಯ ಯಾವ್ಯಾವ ರಾಜ್ಯಗಳಲ್ಲಿ ತಪ್ಪಾಗಿದೆ, ಏನೇನ್ ಅಕ್ರಮಗಳಾಗಿದೆ ಎಲ್ಲವನ್ನು ಬಿಡಿಸಿ ಬಿಡಿಸಿ ಬೇಕಾದ್ರೆ ಡಿಬೇಟ್ ಕರೀರಿ. ಡಿಬೇಟ್ ಅಲ್ಲಿ ಎಷ್ಟೊಂದು ಲಿಸ್ಟ್ ಗಳ ಇದೆ ಯು ಪಿ ಎ ಸರ್ಕಾರದಲ್ಲಿ ಮಾಡಿರುವಂತಹ ಹಗರಣಗಳು. ಆಮೇಲೆ ಮತ್ತೊಂದು ಹೇಳ್ತಾರೆ ಇವರು ಏನು ವಿಫಲವಾಗಿದ್ದಾರೆ, ಕೇಂದ್ರ ಸರ್ಕಾರ ಎಲ್ಲಾದ್ರಲ್ಲೂ ವಿಫಲ ಅಂತ. ಇಲ್ಲಿ ಗೃಹ ಮಂತ್ರಿಗಳು ಕೈ ಕಟ್ಕೊಂಡು ಕೂತ್ಕೊಂಡಿದ್ದಾರೆ. ಇವ್ರು ಹೇಳ್ತಾರೆ ಏನು ಮಾಡ್ತಾ ಇಲ್ಲ ಕಾನೂನು ಅಂತ ಹೇಳಿ. ಎಲ್ಲಿ ಮಾಫಿಯಾಗಳು ಆಗ್ತಾ ಇದೆ, ಈಗ ಎಲ್ಲ ಮಾಫಿಯಾಗಳು ಆಗ್ತಾ ಇದೆ, ಅದ್ರಲ್ಲಿ ನೀವು ಕೈ ಕಟ್ಕೊಂಡು ಕೂತ್ಕೊಂಡಿದ್ದೀರಲ್ಲ, ಅದ್ರ ಬಗ್ಗೆ ಏನೋ ಮಹಾರಾಷ್ಟ್ರದಿಂದ ಬಂದಿದ್ದಾರೆ ತನಿಖೆ ಪೊಲೀಸರು, ನೀವ್ ಮಾಡ್ತಾರೆ, ನಿಮ್ ಸರ್ಕಾರ ಏನ್ ಮಾಡ್ತಾ ಇದೆ?
ಸರಿ, ಓಕೆ ಓಕೆ
ನೀವ್ ಕೈ ಕಟ್ಕೊಂಡ್ ಕೂತ್ಕೊಂಡಿದ್ದೀರಾ. ನೀವು ಬಿಜೆಪಿಗಾಗ್ಲಿ ಜೆ ಡಿ ಎಸ್ ಗಾಗ್ಲಿ ಹೇಳೋ ಅಂತ ಒಂದು ಸ್ಥಾನದಲ್ಲೇ ಇಲ್ಲ. ಸುಮ್ನೆ ಯಾಕೆ ಕಾಲಹರಣ ಮಾಡ್ತೀರಾ?
ಓಕೆ, ಸರಿ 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 ಸರಿ
ಇವಾಗ ಬರ್ತಾರಂತ ಇದೆ, ಅದು ಸರಿಯಾಗಿ ಇದೆ. ಆಮೇಲೆ ಅದಕ್ಕೆ ನನ್ನ ಸಹಮತ ಇದೆ.
ಸರಿ ಮಾತನಾಡ್ತೀನಿ. ಆ ನಟರಾಜ್ ಅವ್ರ ಸಮಯ. ಮಹೇಶ್ ಅವರೇ, ನಾನು ಕೊನೆಯಲ್ಲಿ ಇನ್ನೊಂದು ಪ್ರಶ್ನೆ ಕೇಳಿದೆ ನಿಮ್ಗೆ, ಸಂಕ್ಷಿಪ್ತವಾಗಿ ಉತ್ತರಿಸ್ಬಿಡಿ ಅದಕ್ಕೆ. ಆ ಅಂದ್ರೆ ಈಗಿನ ನಿಮ್ಮ ವಿ ಬಿ ಜಿ ರಾಮ್ಜಿ ಕಾಯ್ದೆಯಲ್ಲಿ ಅದು ಉದ್ಯೋಗದ ಹಕ್ಕಾಗಿ, ಅಂದ್ರೆ ಕಾನೂನು ಏನಿತ್ತು ಆ ಕಾನೂನಾಗಿ ಉಳಿಯೋದಿಲ್ಲ, ಬಜೆಟ್ ಆಧಾರಿತ. ಒಂದ್ ವೇಳೆ ಏನಾದ್ರೂ ಕೊಟೇಶನ್ ಅನ್ನ ಮೀರಿದ್ರೆ ಸಂಪೂರ್ಣ ಅನುದಾನವನ್ನ ರಾಜ್ಯ ಸರ್ಕಾರವೇ ಕೊಡ್ಬೇಕಾಗತ್ತೆ, ಹಂಡ್ರೆಡ್ ಪರ್ಸೆಂಟ್. ಕೇಂದ್ರ ಎಷ್ಟು ಹೇಳುತ್ತೆ ಅಷ್ಟನ್ನ ಮಾತ್ರ ಮಾಡಬೇಕು ಅನ್ನೋ ನಿಬಂಧನೆ ಇದೆ. ಇದು ಈ ಕಾಯ್ದೆಯನ್ನ ದುರ್ಬಲ ಮಾಡತ್ತೆ ಅನ್ನೋ ಒಂದ್ ಮಾತಿದೆ. ಇದ್ರ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀವಿ? ಸಂಕ್ಷಿಪ್ತವಾಗಿರ್ಲಿ.
ಒಳ್ಳೆ ಪ್ರಶ್ನೆ.
ಕಟ್ಟಾಗೋಯ್ತು, ಅದು ಲೈನ್ ಕಟ್ಟಾಗೋಯ್ತು. ನೋಡಿಮ್ಮ, ಇದು ಇದು ಆಕ್ಟ್ ಅಲ್ಲಿ ಮಾಡಿರೋಂಥದ್ದು. ನಮ್ಗೆ ಒಂದು ಅರಿವಿರ್ಬೇಕು, ಇದನ್ನ ಯಾರು ಈ ಆಕ್ಟ್ ಅನ್ನ ಉಲ್ಲಂಘನೆ ಮಾಡಕ್ ಬರೋದಿಲ್ಲ. ಕೇಂದ್ರ ಸರ್ಕಾರ ಇದಕ್ಕೆ ತೊಂಬತ್ತಾರು ಸಾವಿರ ಕೋಟಿ ರೂಪಾಯಿನ ನಿಯೋಜನೆ ಮಾಡಿದೆ. ಎಲ್ಲ ರಾಜ್ಯಗಳು ಪಾಲ್ಗೊಳ್ಳೋದಾದ್ರೆ ಒಂದು ಲಕ್ಷದ ಐವತ್ತಾರು ಸಾವಿರ ಕೋಟಿ ರೂಪಾಯಿ ಅಷ್ಟು ಆಗಬಹುದು ಅಂತ ಅಂದಾಜು ಮಾಡಿರ್ತಕ್ಕಂಥದ್ದು ಒಂದೂವರೆ ಲಕ್ಷ ಕೋಟಿ. ತಾವೇನ್ ಹೇಳ್ತಿದ್ದೀರಿ, ಇದರ ತಪ್ಪು ಅಭಿಪ್ರಾಯನ ಮೂಡಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಮೊದಲನೇದಾಗಿ ಇದೆಲ್ಲವೂ ಆದ್ಯತೆಯನ್ನ ಮಾಡಬೇಕಾಗಿರ್ತಕ್ಕಂಥದ್ದು ಗ್ರಾಮಗಳೇ, ಇದಕ್ಕೂ ಕೇಂದ್ರ ಸರ್ಕಾರಕ್ಕೂ ಏನಿಲ್ಲ. ಆದ್ರೆ ಇದ್ರಲ್ಲಿ ಒಂದೇನಪ್ಪಾ ಅಂತಂದ್ರೆ, ಈ ಯೋಜನೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಇದನ್ನ ನಮ್ಮ ಗತಿಶಕ್ತಿ ಅಂತೇಳಿ ನಮ್ಮ ಕೇಂದ್ರದ ಒಂದು ಯೋಜನೆ. ಕೊರೋನಾ ಆದ ನಂತರ ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿ ಅದಕ್ಕೆ ಬಂಡವಾಳ ಹಾಕಿದೀವಿ. ಇಪ್ಪತ್ತು ಲಕ್ಷ ಕೋಟಿ ಏನ್ ನಮ್ ದೇಶ ಸುಮ್ನೆ ರಾತ್ರಿ ಬೆಳಿಗ್ಗೆ ಏಳು ಪಾಯಿಂಟ್ ಆರು ಜಿ ಡಿ ಪಿ ಒಳಗಡೆ ನಾಲ್ಕನೇ ಸ್ಥಾನಕ್ಕೆ ಬಂದ್ಬಿಡೋದಿಲ್ಲ. ಇಪ್ಪತ್ತು ಲಕ್ಷ ಬಂಡವಾಳವನ್ನ ಇದಕ್ಕೆ ಹಾಕಿದ್ವಿ, ಪ್ರತಿ ವರ್ಷ ಅದಕ್ಕೆ ಹಾಕ್ತಾ ಬರ್ತಾ ಇದ್ವಿ. ಇದು ಏನಾಗಿದೆ, ಆ ಡ್ಯಾಶ್ ಬೋರ್ಡ್ಗೆ ಈ ಕೆಲಸ ಕನೆಕ್ಟ್ ಆಗ್ತದೆ. ಆ ಗತಿಶಕ್ತಿ ಹೇಗೆ ಏಳು ವರ್ಷಕ್ಕೆ ಕೆಪೆಕ್ಸ್ ವ್ಯಾಲ್ಯೂ ಪ್ರಕಾರ ಅದೇನ್ ಬದಲಾವಣೆ ಡಬಲ್ ಆಗತ್ತೆ, ಆ ಎಲ್ಲ ಕೆಲಸಗಳನ್ನ ಆ ಗ್ರಾಮಗಳಲ್ಲಿ ಮಾಡಿದ್ರೆ ಅದಕ್ಕೆ ಮೊದಲನೇ ಆದ್ಯತೆ ಇರುತ್ತೆ. ಇಲ್ಲಿ ಹೇಗೆ ನಡೀತಾ ಇತ್ತು, ಯಾವನೊಬ್ಬ ಪಂಚಾಯತಿ ಸದಸ್ಯ ಇದ್ದಾನೆ, ಅವನ ಕಾಂಗ್ರೆಸ್ ಪುಡಾರಿ ಇದ್ದಾನೆ, ನನ್ಗೊಂದು ಅಲ್ಲಿ ಪಿ ಡಿ ಫೋನ್ ಮಾಡಿ ನಂಗೊಂದು ಇಪ್ಪತ್ತೈದು ಜಾಬ್ ಕಾರ್ಡ್ ಬೇಕು ಅಂತ ಹೇಳ್ತಿದ್ದ. ಜಾಬ್ ಕಾರ್ಡ್ ಮಾಡ್ಕೊಂಡ್ಬಿಟ್ಟು ಅವನ್ ಮನೆ ತೋಟಕ್ಕೆ ಹೋಗಕ್ಕೆ, ಅವನ್ ಮನೆ ರಸ್ತೆಗೆ ಅವನು ರಸ್ತೆ ಮಾಡ್ಕೊಳ್ಳೋದು, ಎಲ್ಲ ಅವ್ನ್ ತೋಡ್ ಮೋರಿ ಸರಿ ಮಾಡ್ಕೊಳ್ಳೋದು, ಇಡೀ ಇಷ್ಟು ದುಡ್ಡನ್ನ ಏನು ಕಳೆದ ಇಷ್ಟು ವರ್ಷಗಳು ಹತ್ತಿಕ್ಕೋ ಮಾಡಿದ್ದಾರೆ ಅಂತಂದ್ರಲ್ಲ, ಇಲ್ಲಿ ತನಕ ಏನ್ ಖರ್ಚು ಮಾಡಿರ್ತಕ್ಕಂತ ಏನ್ ಹಣ ಏನಿದೆ, ಯಾವುದೇ ಕಾರಣಕ್ಕೂ ಯು ಪಿ ಅವಧಿ ಒಳಗಡೆ ಮೂವತ್ ಸಾವಿರ ಕೋಟಿ ದಾಟ್ಲೇ ಇಲ್ಲ, ತರ್ಟಿ ತೌಸಂಡ್ ಕ್ರೋರ್ಸ್ ದಾಟ್ಲೇ ಇಲ್ಲ. ಮತ್ತೆ ಇನ್ನೊಂದು ಹೇಳ್ತೀನಿ ಕಡೆ, ಐವತ್ತಾರು ದಿನ, ಒಂದ್ ನಿಮಿಷ ಒಂದ್ ನಿಮಿಷ ಚೆನ್ನಾಗಿ ಒಳ್ಳೆ ಪ್ರಶ್ನೆ ಕೇಳಿದ್ರೆ ನಿಮ್ಗೆ ಐವತ್ತಾರು ದಿನ ಮ್ಯಾಕ್ಸಿಮಮ್ ಇರೋದು ಜೆ ಸಿ ಬಿ ಬಳಸಿ ಇದನ್ನ ಇವು ಕೆಲಸ ಮಾಡತಕ್ಕಂಥದ್ದು ನಡೀತಾ ಇತ್ತು.
ಸರಿ ಸರಿ
ಈಗ ರಿಯಲ್ ಗೇಮ್ ಚೇಂಜರ್ ಇದು. ಹೇಗೆ ಗೇಮ್ ಚೇಂಜರ್ ಅಂದ್ರೆ, ನಿಮ್ ಊರ್ನಲ್ಲಿ ಒಂದು ನಮ್ಗೊಂದು ಶಾಲೆ ಬೇಕು, ಒಂದು ಹಾಸ್ಪಿಟ್ಲ್ ಬೇಕು, ಒಂದೇನು ಅಂತಂದ್ರೆ ನೀವು ಮಾಡ್ತಂದ್ರೆ ಬಡ್ಜೆಟ್ ಇರತ್ತೆ. ಒಂದೊಂದು ರಾಜ್ಯಕ್ಕೆ ಅಂದಾಜು ಹದಿನೇಳು ಹದಿನೆಂಟು ಸಾವಿರ ಕೋಟಿ ಬರುತ್ತೆ, ಸಿಗುತ್ತೆ. ಇವ್ರು ಯುಟಿಲಿಟಿನೇ ಮಾಡಿಲ್ಲ. ಈ ಬಾರಿ ಬಡ್ಜೆಟ್ ಅಲ್ಲಿ ಎಷ್ಟು ಯುಟಿಲಿಟಿ ಮಾಡಿದ್ದಾರೆ ಇವರು? ಇವ್ರ ಸಂಪನ್ಮೂಲ ಈ ಬಾರಿ ನಿಮ್ಗೊಂದು ಮಾತು ಹೇಳ, ಎಷ್ಟು ಸಂಪನ್ಮೂಲ ಕೊರತೆ ಇದೆ ಗೊತ್ತಾ ಈ ಟಾರ್ಗೆಟ್ ರೀಚ್ ಮಾಡೋದ್ರಲ್ಲಿ? ಈಗ ಬಂದ್ ತಲುಪಿದೆ, ನಾವು ಜನವರಿ ಬಂದಿದೀವಿ, ಕರ್ನಾಟಕ ಸರ್ಕಾರದ ಒಟ್ಟು ಇಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿ ಇವತ್ತು ಕೊರತೆ ನಡೀತಾ ಇದೆ.
ಇನ್ನ ರೋಡ್ ಸರಿ ಮಾಡಿಲ್ಲ.
ಮಾತನಾಡ್ತಾರೆ ಏನಂತ. ಆದ್ರಿಂದ ಮಾ ನಾ ಹೇಳ್ತೀನಿ, ಇದೊಂದು ಗೇಮ್ ಚೇಂಜರ್. ಇಡೀ ಜಗತ್ತು ಇವತ್ತು ಸುಮ್ನೆ ಗೇಮ್. ಮತ್ತೆ ಒಂದ್ ವಿಷಯ ಹೇಳ್ತೀನಿ, ಮೋದಿ ಅವರು ಇದು ಮಾಡ್ದೆ ಮಾಡ್ದೆ ಮಾಡಿ ಬಂದ್ಮೇಲೆ ಪುನಃ ಪುನಃ ಇವ್ರೇನು ಈ ತರ ಅರಾಜಕತೆ, ನಕಾರಾತ್ಮಕ ನೆಗೆಟಿವ್ ಕ್ಯಾಂಪೇನ್ ಕಾಂಗ್ರೆಸ್ ಮಾಡಿದ್ರು, ಜನ ಅವ್ರು ಪದೇ ಪದೇ ಅವ್ರನ್ನ ಚುನಾವಣೆಯಲ್ಲಿ ಸೋಲ್ಸಿದ್ದಾರೆ. ನೀವು ಜನಗಳ ಜನ ಗೌರವಿಸ್ಬೇಕು. ನೀವು ಎಂಬತ್ತಾರು ಬಾರಿ ರಾಹುಲ್ ಗಾಂಧಿ ಸುಳ್ಳನ್ನು ಜನ ತಿರಸ್ಕಾರ ಮಾಡಿದ್ದಾರೆ. ರಫೇಲ್ ಅನ್ನ ಹಿಂಗೆ ಸುಳ್ಳು ಹೇಳ್ತಾ ಬಂದ್ರು, ಈಗ ಜಿ ರಾಮ್ ಮನ್ರೇಗಾದ ಸುಳ್ಳು ಹೇಳ್ಕೊಂಡು ತಿರುಗ್ತಾ ಇದ್ದಾರೆ. ಸುಳ್ಳು ಅವರ ಜನ್ಮದ ಡಿ ಎನ್ ಎ ಕಾಂಗ್ರೆಸ್ದು. ನಮ್ ದೇಶ ಜನ ಇವ್ರು ಎಷ್ಟು ಸುಳ್ಳು ಹೇಳ್ತಾರೋ ಅವ್ರು ತಿರಸ್ಕಾರ ಮಾಡ್ತಾರೆ.
ಓಕೆ ಸರಿ
ಎಂಬತ್ತಾರು ಚುನಾವಣೆಯಲ್ಲಿ ಕಾಂಗ್ರೆಸ್ ಅನ್ನ ಮಾಡಿದ್ದಾರೆ. ಆಲ್ಫಾಬಿಟ್ಗಿಲ್ಲ, ನಾಲ್ಕು ಮೂರು ರನ್ ಹೊಡೆಯುವಷ್ಟು ಒಂದೊಂದು ಸೀಟ್ ತಗೊಳ್ಳೋದಿಲ್ಲ ಮಾತನಾಡ್ತಾರೆ ಇವತ್ತು, ಗೊತ್ತಾಯ್ತಾನೆ. ಕರ್ನಾಟಕದಲ್ಲಿ ಯಾಕೆ ಮಾತಾಡ್ತಿದ್ದಾರೆ ಅಂದ್ರೆ ಇಲ್ಲಿ ದುಡ್ಡು ಹೊಡಿತಾ ಇದ್ರು, ಹೊಡೆದ್ಬಿಟ್ಟು ಕಳಿಸ್ತಿದ್ರು, ಅವಕಾಶ ಸಿಕ್ಕಿಲ್ಲ ಅನ್ನೋದು ಬಿಟ್ರೆ ಇನ್ಯಾವುದೂ ಇಲ್ಲ.
ಸರಿ ಮಹೇಶ್ ಅವರೇ.